ನಮಸ್ಕಾರ. ಇಂದಿನ ವಿಡಿಯೋ ಪಾಠದಲ್ಲಿ ಗಾದೆ ವಿಸ್ತರಣೆಯ ಕುರಿತಾಗಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ಈ ಕೆಳಗಿನ ಆರು ಗಾದೆಗಳಿಗೆ ಒಂದೇ ಉತ್ತರ ಬರುವಂತೆ ಇಲ್ಲಿ ವಿವರಣೆಯನ್ನು ನೀಡಲಾಗಿದೆ. ಇದು ಹತ್ತನೇ ತರಗತಿ ಓದುತ್ತಿರುವ ಮಕ್ಕಳಿಗೆ ಬಹಳ ಸೂಕ್ತವಾದ ಅನುಕೂಲವನ್ನು ಒದಗಿಸಿಕೊಡ್ತದೆ. ಎಲ್ಲ ಗಾದೆಗಳಿಗೂ ಅನ್ವಯಿಸುವಂತೆ ಒಂದೇ ಉತ್ತರವನ್ನು ನೀಡುವ ಪ್ರಯತ್ನ ಮಾಡಲಾಗಿದೆ. ಪರೀಕ್ಷೆಯಲ್ಲಿ ಬಹಳ ಸರಳವಾಗಿ ಈ ಗಾದೆಗಳು ಬಂದಾಗ ಮೂರು ಅಂಕಗಳನ್ನು ಗಳಿಸಬಹುದು ಮಕ್ಕಳೇ. ಗಾದೆಗಳು ಇಂತಿವೆ: ಮಾತೆ ಮುತ್ತು, ಮಾತೆ ಮೃತ್ಯು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು. ಮಾತು ಬೆಳ್ಳಿ, ಮೌನ ಬಂಗಾರ. ಮಾತು ಮನೆ ಕೆಡಿಸಿತು, ತೂತು ಒಲೆ ಕೆಡಿಸಿತು. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಈ ಗಾದೆಯ ಮಹತ್ವ ಅಥವಾ ಪೀಠಿಕೆಯನ್ನು ನೋಡೋದಾದರೆ, ಗಾದೆಗಳು ವೇದಗಳಿಗೆ ಸಮ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಗಾದೆಗಳು ರೂಪದಲ್ಲಿ ವಾಮನ, ಅರ್ಥದಲ್ಲಿ ತ್ರಿವಿಕ್ರಮನಿದ್ದಂತೆ. ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳು. ಇದು ಒಂದು ಜನಪ್ರಿಯ ಮಾತಾಗಿದ್ದು, ಮಾತು ಹೇಗಿರಬೇಕೆಂದರೆ ಅದರ ಮಹತ್ವವೇನು ಎಂಬುದನ್ನು ತಿಳಿಸುವಂತಹ ಗಾದೆ ಇದಾಗಿದೆ. ವಿವರಣೆ ಹೀಗಿದೆ. ಮಾನವರು ಮಾತನಾಡುವ ಆಲೋಚನಾ ಶಕ್ತಿಯಿಂದಲೇ ಇತರ ಪ್ರಾಣಿಗಳಿಗಿಂತ ಭಿನ್ನವಾಗಿದ್ದಾರೆ. ಇಂತಹ ಅಮೂಲ್ಯವಾದ ಮಾತನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಳ್ಳಬೇಕು. ಹಾಗಲ್ಲದೆ ನಾಲಿಗೆಯನ್ನು ಹರಿದ ಕಡೆಯೆಲ್ಲ ಬಾಯಿ ಬಿಟ್ಟು ಬಣ್ಣಗೇಡಿ ಎಂಬಂತೆ ಮಾಡಿಕೊಳ್ಳಬಾರದು. ಗೂಢಾರ್ಥ: ಬಸವಣ್ಣನವರು ಹೇಳಿದಂತೆ ನುಡಿದರೆ ಮುತ್ತಿನ ಹಾರದಂತಿರಬೇಕು, ಮಾಣಿಕ್ಯದ ದೀಪ್ತಿಯಂತೆ, ಸ್ಫಟಿಕದ ಸಲಾಕೆಯಂತೆ ಇರಬೇಕು. ಅಂದರೆ ನಮ್ಮ ಮಾತು ಬೇರೆಯವರಿಗೆ ನೋವುಂಟು ಮಾಡದಂತೆ ಮಿತ ಮೃದುವಾಗಿರಬೇಕು. ಇಲ್ಲದಿದ್ದರೆ ಅದು ಅನಾಹುತಕ್ಕೂ ಕಾರಣವಾಗುತ್ತದೆ. ಅಲ್ಲದೆ ನಮ್ಮ ಮಾತಿನಲ್ಲಿ ಸತ್ಯವಂತಿಕೆ ಇರಬೇಕು. ಸುಳ್ಳು ಕ್ಷಣಿಕ ಸಂತೋಷವನ್ನು ನೀಡಿದರೆ ಸತ್ಯ ಶಾಶ್ವತ ಸುಖ ನೀಡುತ್ತದೆ ಎಂಬುದು ಈ ಗಾದೆಯ ಬಹುಮುಖ್ಯ ಆಶಯ ಎಂಬುದಾಗಿ ಇಲ್ಲಿ ವಿವರಿಸಿದ್ದಾರೆ. ಮಕ್ಕಳೇ, ನೀವು ಈ ಒಂದು ಗಾದೆಯನ್ನು ಅಭ್ಯಾಸ ಮಾಡಿದರೆ ಪರಿಪೂರ್ಣವಾಗಿ ನೀವು ಮೂರು ಅಂಕಗಳನ್ನು ಪಡೀಲಿಕ್ಕೆ ನಿಮಗೆ ಸಹಾಯ ಆಗ್ತದೆ ಅಂತ ಹೇಳ್ತಾ, ನೀವು ಇನ್ನಿತರ ಗಾದೆಗಳ ಮಹತ್ವ, ಇತರ ಪರೀಕ್ಷಾ ತಯಾರಿಯ ಬಗ್ಗೆ ಮಾಹಿತಿಯನ್ನು ಪಡಿಬೇಕು ಅಂತಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇತರರೊಡನೆ ಹಂಚಿಕೊಳ್ಳಿ ಅಂತ ಹೇಳ್ತಾ, ಇದುವರೆಗೂ ಗಾದೆ ವಿಸ್ತರಣೆಯನ್ನು ಆಲಿಸಿದ ತಮಗೆಲ್ಲರಿಗೂ ಧನ್ಯವಾದಗಳು.